ನಿಮ್ಗೆ ಏನಾಗಿತ್ತು ಪ್ರಾಬ್ಲಮ್ಮು?
ನಮಗೆ ಫಸ್ಟು ದಮ್ಮಿದ್ದಂಗೆ ಇತ್ತು ರೀ, ತೇಕ್ರಿಕ್ ಬರೋದು.
ಹ್ಞೂ ಹ್ಞೂ
ನನಗೆ ಅದು ಕಡಿಮೆ ಆಗೈತೆ ರೀ.
ಹ್ಞೂ
ಮನುಷ್ಯ ಬೆವೆಯನ್ರಿ, ಆ ಬೆವೆದು ಕಡಿಮೆ ಆಗೈತಿ.
ಹ್ಞೂ ಹ್ಞೂ ಹ್ಞೂ
ಈಗ ನನಗೆ ಕಾಲು ನೋವು, ಮೆಟ್ಲು ಹತ್ತಕ್ಕೆ ಬರಕೊಲ್ದು.
ಹ್ಞೂ ಹ್ಞೂ
ಒಂದೇ ಸರಿ ಮೆಟ್ಲು ಹತ್ತಿದ್ದೆ, ಈಗ 2-3 ಸರ್ತಿ ಮೆಟ್ಲು ಹತ್ತನ್ರಿ.
ಹ್ಞೂ ಹ್ಞೂ ಹ್ಞೂ
ಈಗೆಲ್ಲ ಇದು ಸಾಲ್ವ್ ಆಗೈತಿ.
ಎಷ್ಟು ದಿವಸದಿಂದ ಕೆಮ್ಮಿತ್ತು?
ಅವು ಭಾಳ ವರ್ಷದ ಇತ್ತು ರೀ, ತೋರಿಸಿ ತೋರಿಸಿದ್ದೆ, ಅದು ಪಾಡಾಗಿದ್ದಿಲ್ಲ.
ಹ್ಞೂ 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 ಹ್ಞೂ
ಈಗ ಇಲ್ಲಿ ಬಂದಿನ ಪಾಡಾಗೈತಿ ರೀ.
ಇವ್ರ ಹೆಸರು ಭದ್ರಮ್ಮ ಅಂತ, 65 ಇಯರ್ಸ್. ಇವರಿಗೆ ಹೀಟ್ ಅಸ್ತಮ ಇತ್ತು, ಹೀಟಿಂದ ಅಸ್ತಮ ಆಗಿತ್ತು. ಅದ್ರ ಜೊತೆಗೆ ಸ್ವಲ್ಪ ಕಾಲಲ್ಲಿ ಸ್ಕಿನ್ ಅಲರ್ಜಿ ಆಗಿತ್ತು. ಮತ್ತೆ ಏನ್ ಇವರಿಗೆ ಪ್ಯಾಲ್ಪಿಟೇಷನ್ ಜಾಸ್ತಿ ಇತ್ತು, ಅಂದ್ರೆ ಮೆಟ್ಲು ಹತ್ತಿದಾಗ, ಅಡುಗೆ ಮಾಡ್ಬೇಕಾರೆಲ್ಲ ತುಂಬಾ ಬ್ರೀತಿಂಗ್ ಜಾಸ್ತಿ ಆಗ್ತಿತ್ತು, ಮತ್ತೆ ತುಂಬಾ ಬೆವಿತಾ ಇದ್ರು. ಆವಾಗ ನಾನು ಇವ್ರಿಗೆ LU7 ಕೊಟ್ಟೆ. LU7 weekly twice ಒಂದು 3 ಟೈಮ್ಸ್ ಅಷ್ಟೇ ಕೊಟ್ಟಿದ್ದು LU7 point. ಇದರಿಂದ ಪ್ಯಾಲ್ಪಿಟೇಷನ್ ಇಲ್ಲ, ಬ್ರೀತಿಂಗ್ ಚೆನ್ನಾಗಿದೆ, ಮತ್ತೆ ಕೆಮ್ಮು ತುಂಬಾ ವರ್ಷದಿಂದ ಇದ್ದಿದ್ದು ಇವಾಗ ಇಲ್ಲ, ಫುಲ್ ಸ್ಟಾಪ್ ಆಗಿದೆ. ಇದ್ರ ಜೊತೆಗೆ ಅಮ್ಮ ಕಾಲ್ ತೋರಿಸಿ. ಇವರಿಗೆ ಕಾಲಲ್ಲಿ ತುಂಬಾ ಇಚ್ಚಿಂಗ್ ಇತ್ತು. ಇಚ್ಚಿಂಗ್ ಇದ್ದು ಫುಲ್ಲು ಬ್ಲಾಕ್ ಆಗಿತ್ತು, ಸ್ಕಿನ್ ಎಲ್ಲ ಬ್ಲಾಕ್ ಆಗಿತ್ತು, ಪಾದ ಮಾತ್ರ ಇಚ್ಚಿಂಗ್ ಇತ್ತು. LU7 ಕೊಟ್ಟಾಗ ಇದು ಸಹ ಕಡಿಮೆ ಆಗಿದೆ. ಇವಾಗೆಲ್ಲ ಆರಾಮಿದ್ದೀರಲ್ಲಮ್ಮ?
ಹ್ಞೂ, ನಮ್ಮ ಆರಾಮದ.
ಹ್ಞೂ.